ಎಲ್ರಿಗೂ ನಮಸ್ಕಾರ. ಈ ಒಂದು ವಿಶೇಷ ಕಾರ್ಯಕ್ರಮ ನಮ್ಮ ಜೈವಿಕ ಇಂಧನ ಉದ್ಯಾನದಲ್ಲಿ ಗಿಡ ನೆಡೋ ಕಾರ್ಯಕ್ರಮನ ಈ ಒಂದು ಸುದಿನ ನಾವು ಹಮ್ಮಿಕೊಂಡಿದ್ವಿ. ಇದನ್ನು ನಾವು ಡಾಕ್ಟರ್ ರಾಜೀವ್ ಲೋಚನ್ ಅವರು ಕ್ವಾಡ್ರಜನ್ ಕಂಪ್ನಿಯ ಕ್ವಾಡ್ರಜನ್ ವೆಟ್ ಹೆಲ್ತ್ ಕೇರ್ ಲಿಮಿಟೆಡ್ ಬ್ಯಾಂಗ್ಳೂರ್ ಇವರ ಏನು CSR ಅನುದಾನ 10 ಲಕ್ಷ ರೂಪಾಯಿಗಳ ಒಂದು ಅನುದಾನವನ್ನು ನಮ್ಮ ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ಹಾಗೂ ಜೈವಿಕ ಇಂಧನ ಉದ್ಯಾನಕ್ಕೆ ಗಿಡ ನೆಡೋ ಕಾರ್ಯಕ್ರಮಕ್ಕೆ ಅಂತಂದ್ಬಿಟ್ಟು ನೀಡಿರ್ತಾರೆ. ಅವರಿಗೆ ನಾನು ನನ್ನ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಹಾಗೆಯೇ ನಮ್ಮ ಈ ಒಂದು ಕಮಿಟ್ಮೆಂಟ್ ಏನಿದೆ, ವರ್ಷಕ್ಕೆ ನಾವು 10,000 ಸಸಿಗಳನ್ನ ನೆಡೋದು, ಅದನ್ನು ನೆಡ್ಕೊಂಡು ಹೋಗ್ತಾ ಇರುತ್ತೆ. ಜೊತೆಗೆ ನಾವು ಇಲ್ಲಿವರೆಗೂ 17 ಲಕ್ಷದಷ್ಟು 2007ರಿಂದ ಇಲ್ಲಿವರೆಗೂ 17 ಲಕ್ಷ ಹಾಸನ ಜಿಲ್ಲೆಯಲ್ಲಿ ನೆಟ್ಟಿರ್ತೀವಿ ಗಿಡಗಳನ್ನ. ಸೊ ಇದಿನ್ನೂ ಕಂಟಿನ್ಯೂ ಆಗೋಕ್ಕೆ ಇಂಥ ಸಂಸ್ಥೆಗಳು ಹಾಗೆಯೇ ಬೇರೆ ಬೇರೆ FPOಗಳಿರ್ಬೋದು, ಬೇರೆ ಬೇರೆ ಸಂಘಗಳಿರ್ಬೋದು, ಕಂಪ್ನಿಗಳಿರ್ಬೋದು, ಇವರಿಂದ ನಮಗೆ ಅನುದಾನ ಬಂದಷ್ಟುವೇ ಈ ಒಂದು ಕಾರ್ಯಕ್ರಮ ಜೋರು ಮಟ್ಟದಲ್ಲಿ, ದೊಡ್ಡ ಮಟ್ಟದಲ್ಲಿ ಮಾಡ್ಬೋದು. ಯಾಕೆಂದರೆ ಈಗ ಗಿಡ ನೆಡ್ತೀವಿ, ಹೋಗ್ತೀವಿ, ಆದರೆ ಈಗ ಡಾಕ್ಟರ್ ರಾಜೀವ್ ಲೋಚನ್ ಅವ್ರು ಕೊಟ್ಟಂತಹ ಅನುದಾನದಲ್ಲಿ ಅದನ್ನು ಪೋಷಣೆ ಮಾಡೋದಕ್ಕೂ ನಮಗೆ ಸಹಕಾರ ಇರ್ತದೆ. ಈಗ ನಾವು ಈಗ ಹೇಳ್ಬೋದು 17 ಲಕ್ಷ ಗಿಡ ನೆಟ್ಟಿದ್ದೀನಿ ಅಂತ. ಈಗ ಕೇಳ್ತಾರೆ ಎಲ್ಲರೂ ಎಷ್ಟು ಉಳ್ಕೊಂಡಿದ್ದಾವೆ ಅಂತ. ನನಗಲ್ಲಿ 80 to 90% ಉಳ್ಕೋಬೇಕಿತ್ತು, ಆದರೆ ನಮ್ಮಲ್ಲಿ ಉಳ್ಕೊಂಡಿರೋದು ಈಗ 50 to 60% ಉಳ್ಕೊಂಡಿದೆ. ಯಾಕಂದರೆ ಇದನ್ನೆಲ್ಲ ನಾವು ಮಾಡಿಸಿದ್ದೀವಿ, ಅಂದರೆ ಸೆಕೆಂಡ್ರಿ ಇದರಿಂದ ಎಲ್ಲ ಮಾಡಿಸಿ ಅನಾಲಿಸಿಸ್ ಮಾಡಿಸಿದಾಗ ಅಷ್ಟು ನಮಗೆ ಬಂದಿದ್ದು. ಈ ಜೈವಿಕ ಇಂಧನ ಸಸಿಗಳಾಗಿರೋದ್ರಿಂದ ನಮ್ಗೆ ಅಷ್ಟು ಉಳ್ಕೊಂಡಿರೋದು. ಬೇರೆ ಸಸಿಗಳು ನಾವೇನು ತೇಗ, ಬೇರೆ ಬೀಟೆ ಇವುಗಳನ್ನೆಲ್ಲ ಹಾಕಿದರೆ 5 to 10% ಆಗೋಗಿರೋದು. ಬಟ್ ಇವೆಲ್ಲ ಹಾರ್ಡಿ ಪ್ಲಾಂಟ್ಸ್ ಅಂತ ಹೇಳ್ತೀವಿ. ಸೊ ಇವು ನೀರು ಇಲ್ಲದೆ ಇದ್ರೂ ತಡ್ಕೊಂಡಿರುವಂಥ ಸಸ್ಯಗಳಾಗಿರೋದ್ರಿಂದ ನನಗೆ 50 to 60% ಅಷ್ಟು ಬಂದಿರ್ತದೆ. ಸೊ ಈ ಥರ ಸಹಕಾರಗಳನ್ನ ಬೇರೆಯವ್ರ ಹತ್ರನೂ ಕೇಳ್ತಾ ಈಗ ನೀಡಿರುವಂಥ ನನ್ನ ನೆಚ್ಚಿನ ಗೆಳೆಯ ಡಾಕ್ಟರ್ ರಾಜೀವ್ ಲೋಚನ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ಮಾತು ಮುಗಿಸ್ತೇನೆ.
ಆಯ್ತಾ?
ಹಿಡಿತೀಯ, ಇಲ್ಲೂ ಹಂಗೆ ಆಡ್ತೀಯಲ್ಲೋ.
ಎಲ್ರಿಗೂ ನಮಸ್ಕಾರ. ಈ ಬಯೋಫ್ಯೂಯಲ್ ಸಂಸ್ಥೆ ನಮ್ಮ ಡಾಕ್ಟರ್ AC Girish ಅವರ ಮುಂದಾಳತ್ವದಲ್ಲಿ ಬಹಳ ಮುಂದುವರಿತಾ ಇದೆ. ಅವರು ನಮ್ಮನ್ನು ಬಂದು ಈ ರೀತಿ ನಾವು ವನಮಹೋತ್ಸವ ಮಾಡ್ತೀವಿ, ಮರಗಳನ್ನು ಬೆಳೆಸ್ತೀವಿ ಅಂತ ಒಂದು ಕಾರ್ಯಕ್ರಮವನ್ನು ನಮಗೆ ಒಂದು ಪ್ರಾಜೆಕ್ಟ್ ಆಗಿ ನಮಗೆ ಕೊಟ್ಟರು. ನಾವು ಒಂದು ಪ್ರಾಣಿಗಳ ಮೆಡಿಸಿನ್ ವ್ಯಾಪಾರದಲ್ಲಿರೋರು. ನಾವು ಜೈವಿಕವಾದಂತಹ ಏನೇ ಕಾರ್ಯಕ್ರಮಕ್ಕೂ ನಾವು ಸಹಕಾರವನ್ನು ನೀಡಬೇಕು ಅಂತ ನಮ್ಮ ಕಂಪನಿಯ ಒಂದು ಉದ್ದೇಶ ಇದೆ. ಹಾಗಾಗಿ ಈ ರೀತಿ ವನಮಹೋತ್ಸವ, ಕಾಡನ್ನು ಬೆಳೆಸೋದು, ನಾಡನ್ನು ಉಳಿಸೋದು, ಜನಗಳಿಗೆ ಅದರ ಬಗ್ಗೆ ತಿಳುವಳಿಕೆ ಕೊಡೋದು ನಮಗೂ ಅದರ ಒಂದು ಹೆಮ್ಮೆಯ ಉದ್ದೇಶ. ಹಾಗಾಗಿ ನಮ್ಮ ಕಡೆಯಿಂದ ಆದಂತಹ ಒಂದು ಅಳಿಲು ಸೇವೆಯನ್ನು ನಾವು ಮಾಡಿದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ AC Girish ಅವರು ನಮ್ಮಲ್ಲೇ ಎಲ್ಲ ಸ್ನೇಹಿತರನ್ನು ಸಹ ಕರೆದು, ಇಲ್ಲಿ IAS ಆಫೀಸರ್ಸಿಂದ ಹಿಡಿದು ಬಿಲ್ಡರ್ಸು, ಆಮೇಲೆ ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪನೀಸ್ ಓನರ್ಸು, ಆಮೇಲೆ ಈ ಕಲ್ಪವೃಕ್ಷದಂತಹ ಮರಗಳ ಜೊತೆ ಕೆಲಸ ಮಾಡುವಂತಹ ಜನ ಎಲ್ಲರೂ ಇದ್ದಾರೆ. ಎಲ್ಲರಿಗೂ ಈ ತಿಳುವಳಿಕೆಯಿಂದ ಏನಾಗುತ್ತೆ, ಅವರವ್ರ ಮನೆ ಮುಂದೆ ಒಂದೊಂದು ಮರಗಳು ಹಾಕೊಳ್ಳಿ, ಹಾಗಾಗಿ ಕಾಡನ್ನ ಬೆಳೆಸಿ ನಾಡನ್ನು ಉಳಿಸಿ ಅನ್ನೋ ಒಂದು ಸಂದೇಶವನ್ನ ಕೊಡೋಕೆ ಒಂದು ಅವಕಾಶ ಸಿಗುತ್ತೆ. ನಮಗೆ ಇಲ್ಲಿ ಬಂದು ನಮ್ಮ ಅಳಿಲು ಸೇವೆ ಮಾಡೋ ಅವಕಾಶವನ್ನು ಕೊಟ್ಟಂತಹ ಬಯೋಫ್ಯೂಯಲ್ ಸಂಸ್ಥೆ ಹಾಗೂ ಡಾಕ್ಟರ್ AC Girish ಅವರಿಗೆ ನಮ್ಮ ಅನಂತ ಅನಂತ ಧನ್ಯವಾದಗಳು. ಇದೇ ರೀತಿ ಕಾರ್ಯಕ್ರಮಗಳನ್ನ ಮುಂದೆ ಮಾಡಿ ಜನರಲ್ಲಿ ಇದರ ಬಗ್ಗೆ ಒಂದು ಸಾಮಾಜಿಕವಾದಂತಹ ಕಾಳಜಿಯನ್ನು ಬೆಳೆಸುವಂತಹ ಕಾರ್ಯಕ್ರಮನ ಮಾಡ್ತಾ ಇದ್ರೆ ಈ ಮರಗಳನ್ನು ಕಡಿಯುವಂತಹ ಕೆಲಸ ನಡೆಯುತ್ತೆ. ನಮ್ಮ ಮನೆಯಲ್ಲೇ ಆಗುವಂತಹ ಒಂದು ಉದಾಹರಣೆ, ಒಂದು ಸಣ್ಣ ಗಿಡವನ್ನು ಸಹ ನಾವು ಕಡಿಯೋದಿಲ್ಲ. ಹಾವು ಬಂದರೂ ಸಹ ಹಾವನ್ನು ನೋಡ್ಕೊಂಡು ಕೂತಿರ್ತೀವಿ, ಅದನ್ನು ವಾಪಸ್ ಕಳಿಸ್ತೀವಿ. ಹಾಗಾಗಿ ಯಾರು ಮರಗಳನ್ನು ಕಡಿಬೇಡಿ, ಎಷ್ಟು ಮರ ಹಾಕಕ್ಕೆ ಸಾಧ್ಯನೋ ಅಷ್ಟು ಹಾಕೋಣಂತೆ. ಜೈ ಹಿಂದ್, ಜೈ ಕರ್ನಾಟಕ.
ತಮ್ಮ ಹೆಸರು ಸರ್? ತಮ್ಮ ಹೆಸರು?
ರಾಜೀವ್ ಲೋಚನ.
ಡಾಕ್ಟರ್ ರಾಜೀವ್ ಅಲ್ಲೇ ಇದೆಯಲ್ಲ.